ದಯಮಾಡಿ ಅನುಮತಿಯನ್ನ ಕೊಡ.
ಅತಿ ಹೆಚ್ಚು ಸರ್ಕಾರ ಜಮೀನು ದುರಸ್ತಿ ಆಗದೆ ಆಕಾರ್ ಬಂದ್ ವಿಸ್ತೀಕರಣದಂತೆ RTC ವಿಸ್ತೀಕರಣ ಹೆಚ್ಚು ಬಾಕಿ ಇರೋ ಉದ್ದೇಶದಿಂದ ಸದರಿ ಗ್ರಾಮವನ್ನು ವಿಶೇಷವಾಗಿ ಪರಿಗಣಿಸಿ ಪೈಲಟ್ ಯೋಜನೆಯಡಿಯಲ್ಲಿ ಹೆಚ್ಚು ಸರ್ವೇರ್ಗಳನ್ನು ನಿಯೋಜಿಸಿ ದುರಸ್ತಿ ಕ್ರಮಗಳನ್ನು ಕೈಗೊಳ್ಳುವಂತೆ ಮಾನ್ಯ ಕಂದಾಯ ಸಚಿವರನ್ನು ಗಮನ ಸೆಳೆಯಲು ಬಯಸ್ತೀನಿ.
ಅಲ್ಲ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದೇವೆ. ಇನ್ನೇನಾದ್ರೂ ಸ್ಪಷ್ಟೀಕರಣ ಇದ್ರೆ ನೇರವಾಗಿ ಕೇಳಿ.
ಮಾನ್ಯ ಅಧ್ಯಕ್ಷರಿಗೆ ಆಲ್ರೆಡಿ ಮಾನ್ಯ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಂತ ಉತ್ತರದಲ್ಲೇನೆ ಆಕಾರ್ ಬಂದಲ್ಲಿ 3686 13 ಕುಂಟೆ ವಿಸ್ತೀರ್ಣ ಇದೆ. ಆದ್ರೆ RTCಲಿ 7571 ಎಕರೆ ಇದೆ. RTC column 3 ಮತ್ತು ವಿಸ್ತೀರ್ಣದಲ್ಲಿ ಕಾಲಮ್ 9ರಲ್ಲಿ ಆಕಾರ್ ಬಂದಲ್ಲಿ ವಿಸ್ತೀರ್ಣ ತಾಳೆ ಆಗ್ತಾ ಇಲ್ಲ. ಈಗ ಆಲ್ರೆಡಿ ನಮ್ಮ ತಾಲೂಕಿನಲ್ಲಿ ಹಾಲಿ 920 ಜನ ಖಾತೆದಾರರಿದ್ದು ಅದರ 250ಕ್ಕಿಂತ ಹೆಚ್ಚಿನ ರೀತಿ ಸಾಗುವಳಿ ಮಂಜೂರಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಈಗ ಆಲ್ರೆಡಿ ನಮ್ಮ ರೈತರು ಬಹಳಷ್ಟು ಜನ ಸರ್ವೆ ನಂಬರ್ 50, 53, 57ರಲ್ಲಿ ಬಹಳಷ್ಟು ಅರ್ಜಿಗಳನ್ನ ಹಾಕಿ ಕೋರ್ಟಲ್ಲೂ ಕೂಡ ಪ್ರಕರಣಗಳು ದಾಖಲಾಗಿದೆ. ಅದರಿಂದ ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡದಿಷ್ಟೇನೆ, ಏನ್ 1 to 5 ಈಗ ಆಲ್ರೆಡಿ ನಮ್ಮ ತಾಲೂಕಲ್ಲ ಆಗಿದೆ, 6 to 10 ಆಗಕ್ಕೆ ತಾವು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಮತ್ತೆ ಇದನ್ನ ಮ್ಯಾನ್ಯುವಲ್ ಸರ್ವೇಲೆ ಆಗಲ್ಲ. ತಾವು ದಯಮಾಡಿ ನಾವೇನ್ ಅತ್ಯಂತ ಹಿಂದುಳಿದ ತಾಲೂಕು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ನಂಜುಂಡಪ್ಪ ಅವ್ರ ವರದಿ ಆಧಾರದ ಮೇಲೆಗೆ ಇದನ್ನ ತಾವು ಸ್ಪೆಷಲ್ ಪೈಲಟ್ ಪ್ರಾಜೆಕ್ಟ್ ನ ತೆಗೆದುಕೊಂಡು ನಮ್ಮ ಡ್ರೋನ್ ಸರ್ವೆ ಮುಖಾಂತರ ತಾವು ಇದನ್ನ ಮಾಡಿಕೊಟ್ರೆ ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿ ಅನುಕೂಲ ಆಗ್ತದೆ. ನಮ್ಮ ತಾಲೂಕು ತಮ್ಗೆ ಗೊತ್ತಿರೋ ಹಾಗೆ ಕಾಡಿನಿಂದ ಕೂಡಿರ್ತಕ್ಕಂಥದ್ದು, ಜೊತೆಗೆ ನಮ್ಗೆ ಕಬಿನಿ ನೀರಿರ್ಬೋದು, ತಾರಕ ಹಿನ್ನೆಲೆ ನೀರಿರ್ಬೋದು, ಮತ್ತೆ ನಗು ಹಿನ್ನೆಲೆ ನೀರಿರ್ಬೋದು. ನಮ್ಗೆ ರೆವಿನ್ಯೂ ಇರೋ ಜಾಗನೇ ಬಹಳ ಸ್ವಲ್ಪ ಚಿಕ್ಕದಾಗಿರೋ ಕಾರಣದಿಂದ ಈ ರೀತಿ ಅನೇಕ ಸಮಸ್ಯೆಗಳಿದೆ. ಇದೊಂದು ಸರ್ವೆ ನಂಬರು ಒಂದರಲ್ಲ, ಇದು 300ರಿಂದ 1500 ಎಕರೆ ತನಕನೂ ಕೂಡ ಬರ್ತದೆ. ಇದೇ ರೀತಿ ಪ್ರಕರಣಗಳು ಬಹಳಷ್ಟಿದೆ. ಅದರಿಂದ ದಯವಿಟ್ಟು ಪೈಲಟ್ ಪ್ರಾಜೆಕ್ಟ್ ನ ನಮ್ಮ ತಾಲೂಕಲ್ಲಿ ಮಾಡಿಕೊಡ್ಬೇಕು ಅಂತ ಮಾನ್ಯ ಸಚಿವರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ ಅಧ್ಯಕ್ಷರು.
ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಪಡುಕೋಟೆ ಸರ್ವೆ ನಂಬರ್ 1 ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಪಡುಕೋಟೆ ಸರ್ವೆ ನಂಬರ್ 1ರಲ್ಲಿ ಇರೋದೇ 3686 ಎಕರೆ. ಆದ್ರೆ ಅಲ್ಲಿ ಪಾಣಿ ಇರೋದು ಸುಮಾರು 7571 ಎಕರೆಗೆ ಪಾಣಿ ಓಡ್ತಾ ಇದೆ. ಅಲ್ಲಿ ಇರೋದೇ ಜಮೀನ್ 3686 ಎಕರೆ, ಅಷ್ಟು ಡಬಲ್ ಪಾಣಿ ಎಂಟ್ರಿ ಆಗಿದೆ. ಇದು ಇಲ್ಲಿ ಒಂದು ಕಡೆ ಅಲ್ಲ, ಪೈಲಟ್ ಅಂತ ಅವ್ರು ಹೇಳ್ತಾರೆ, ಪ್ರತಿಯೊಂದು ತಾಲೂಕಲ್ಲೂ ಇದೆ ಇದು. ಅಲ್ಲಿ ಇರೋ ಜಮೀನಿಗಿಂತ 20%, 40%, 70%, ಈ ಕೇಸಲ್ಲಿ 100% ಎಕ್ಸ್ಟ್ರಾ ಅಲ್ಲಿ ವಾಸ ಇಲ್ಲದೆ, ಅಲ್ಲಿ ಸಾಗುವಳಿ ಮಾಡದೇ ಇರೋರ್ಗೆಲ್ಲ ಜಮೀನ್ ಮಂಜೂರು ಮಾಡಿ ಕೊಟ್ಟು ಕೊಟ್ಟು ಹಿಂದೆ ಸಮಿತಿಗಳಲ್ಲಿ ಇಲ್ಲದೆ ಇರೋ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದೇವೆ. ಜಮೀನು ಮಂಜೂರು ಮಾಡಿಕೊಟ್ಟವ್ರಿಗೆ ಹತ್ತಾರು ವರ್ಷದಿಂದ ಪೋಡಿ ದುರಸ್ತಾಗಿಲ್ಲ. ಹಿಂಗೆ ಎಲ್ಲ ಈ ಸಮಸ್ಯೆಗಳು ಬಳುವಳಿಯಾಗಿ ಬಂದು ಇವತ್ತು ಇದನ್ನ ಪರಿಹಾರ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸುಮಾರು ಈ ತರ ಲಕ್ಷಾಂತರ ಪ್ರಕರಣ ಇದೆ ರಾಜ್ಯದಲ್ಲಿ. ಅವರು ಲಾಸ್ಟ್ಗೆ ಸರಳವಾಗಿ ಒಂದು ಕೇಳಿದ್ದಾರೆ, 1 to 5 ಆಗಿರೋದನ್ನ 6 to 10 ಮಾಡ್ಲಿಕ್ಕಾದ್ರೂ ನೀವು ಚಾಲನೆ ಕೊಡಿ ಅಂತ. ನಾನು ಮೈಸೂರು ಜಿಲ್ಲೆಗೆ ಹೋಗಿ ಅಲ್ಲೇ ಕೂತ್ಕೊಂಡು ಒಂದ್ ದಿನ ಎಲ್ಲ ಯಾವ್ದ್ಯಾವ್ದು, ಅವತ್ತು ಶಾಸಕರು ನಮ್ಮ ಸಭೆಗೆ ಬಂದಿರಲಿಲ್ಲ, ಆದ್ರೂ ಕೂಡ ಅವ್ರ ಪರವಾಗಿ ನಾನೇ ಕೂತ್ಕೊಂಡು ಪ್ರತಿಯೊಂದು ವಿಲೇಜ್ ಅಕೌಂಟೆಂಟು ಕೂಡ ಅವರ ವ್ಯಾಪ್ತಿಯಲ್ಲಿ 15 ದಿನಕ್ಕೆ ಒಂದು 1 to 5 ಅನ್ನ ರೆಡಿ ಮಾಡಬೇಕು ಅಂತ ನಾನು ಡೈರೆಕ್ಷನ್ ಕೊಟ್ಟು ಬಂದಿದ್ದೇನೆ. ಅದರ ಹಿನ್ನೆಲೆಯಲ್ಲಿ ಅವ್ರೇನ್ 1 to 5 ಆಗಿದೆ ಅದನ್ನ 6 to 9ಗೆ ಪುಷ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನಾನು 6 to 9ಗೆ ಪುಷ್ ಮಾಡ್ತೇನೆ. ಅಷ್ಟೇ ಅಲ್ಲ, ಸ್ವಲ್ಪ ಸರಳೀಕರಣ ಮಾಡಬೇಕು ಅಂತಾನು ನಾನು ಸರ್ವೆ ಇಲಾಖೆಯವ್ರ ಜೊತೆಗೆ ಮಾತಾಡಿದ್ದೇನೆ. ಅವ್ರಿಗೆ ನನಗೆ ಪ್ರಪೋಸಲ್ ಪುಟಪ್ ಮಾಡ್ಲಿಕ್ಕೆ ಹೇಳಿದ್ದೇನೆ ಸರ್ವೆ ಇಲಾಖೆಗೆ. ಇನ್ನೂ ಸ್ವಲ್ಪ ಇದನ್ನೆಲ್ಲ ಫಾಸ್ಟ್ ಆಗಿ ಆಗುವಂತೆ ಮಾಡ್ಲಿಕ್ಕೆ ನಾನು ಒಪ್ಪಿಗೆ ಕೊಡ್ತೇನೆ, ಪ್ರಪೋಸಲ್ ಅನ್ನ ಕಳಿಸಿ ಅಂತ ಹೇಳಿದ್ದೇನೆ ಸರಳೀಕರಣಕ್ಕೆ. ಮೂರನೇದು, ಅವರು ಇದನ್ನೆಲ್ಲ ಮ್ಯಾನ್ಯುವಲ್ ಆಗಿ ಸರ್ವೆ ಮಾಡಬೇಕು ಅಂದ್ರೆ ಬಹಳ ವಿಳಂಬ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಸುಮಾರು ಪ್ರತಿಯೊಂದು ತಾಲೂಕಿಗೂ ಕೂಡ ಈ ರೋವರ್ಸ್ ಅಂತ ಬರುತ್ತೆ, ಅದರಲ್ಲಿ GPS ಇರುತ್ತೆ, ಅದು ಕಂಪ್ಯೂಟರೈಸ್ ಆಗಿರುತ್ತೆ. ಆ ತರ ಸಲಕರಣೆಗಳು, ಆಧುನಿಕ ಸಲಕರಣೆ, ಮಾಡರ್ನ್ ಎಕ್ವಿಪ್ಮೆಂಟ್ ಅನ್ನ ಎಲ್ಲಾ ತಾಲೂಕಿಗೂ ಕೊಡಬೇಕು ಅಂತೇಳಿ ಈಗಾಗಲೇ ಅದನ್ನ ಟೆಂಡರು ಕರೆದಿದ್ದೇವೆ. ಆದಷ್ಟು ಶೀಘ್ರವಾಗಿ ಟೆಂಡರ್ ಫೈನಲೈಸ್ ಮಾಡಿ ಆಧುನಿಕ ಸರ್ವೆ ಎಕ್ವಿಪ್ಮೆಂಟ್ ಕೊಡ್ತೇವೆ. ಆ ರೋವರ್ಸ್ ಅನ್ನ ಇಟ್ಕೊಂಡು ಕೆಲಸ ಮಾಡಿದ್ರೆ ಚೈನು ಗೀನು ಹಿಡಿಯೋದು ಬೇಕಾಗಿಲ್ಲ. ಸೊ ಒಬ್ಬ ಸರ್ವೇಯರ್ ಈಗ ಎಷ್ಟು ಸರ್ವೆ ಮಾಡ್ತಾ ಇದ್ದಾರೆ, ಒಂದ್ ದಿನಕ್ಕೆ 3 ಅಥವಾ ಏನ್ ಮಾಡ್ತಾರೆ, ಡಬಲ್ ಮಾಡಬಹುದು ವಿತ್ ಆ ಎಕ್ವಿಪ್ಮೆಂಟ್ ಇಟ್ಕೊಂಡು. ಸೊ ಅವ್ರಿಗೆ ಮಾಡರ್ನ್ ಸರ್ವೆ ಎಕ್ವಿಪ್ಮೆಂಟ್ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ಪೈಲಟ್ ಮಾಡುವಂತ ವಿಷಯ ಏನಿಲ್ಲ, ಏನು ಅನ್ನೋದು ಸಮಸ್ಯೆ ಗೊತ್ತಿದೆ, ಪರಿಹಾರ ಗೊತ್ತಿದೆ. ಆದ್ರೆ ಸುಮಾರು ಜನ ಬೋಗಸ್ ಗ್ರಾಂಟ್ ಸರ್ಟಿಫಿಕೇಟ್ಸ್ ಇದೆ. ಅವರು ಉಳುಮೆ ಮಾಡ್ತಾ ಇರೋದು 1 ಎಕರೆಗೆ 2 ಎಕರೆ ಅವ್ರಿಗೆ ಮಂಜೂರಾತಿ ಆಗಿದೆ. ಹಿಂಗೆ ಮಾಡಿ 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 ಇಲ್ದೇ ಇರೋ ಜಮೀನುಗಳೆಲ್ಲ ಮಾಡಿದ್ದಾರೆ. ಇವೆಲ್ಲ ಫಸ್ಟು ತಹಶೀಲ್ದಾರ್ ಕೋರ್ಟ್ಗೆ ಹೋಗುತ್ತೆ, ಅಲ್ಲಿಂದ AC ಕೋರ್ಟ್ಗೆ ಹೋಗುತ್ತೆ. ACಗಳು ಕೆಲವರು ನನ್ಗೆ ಯಾಕೆ ಬೇಕು ಉಸಾಬರಿ ಅಂತ ಅವ್ರವ್ರ ಜಗಳದಲ್ಲಿ ನಾನೇ ಯಾಕೆ ಸಿಕ್ಕಾಕೊಳ್ಳಿ ಅಂತ ಕೆಲವರು ಆರ್ಡರ್ ಮಾಡ್ತಾ ಇಲ್ಲ. ಬಟ್ ಇದನ್ನ ಈಗ ನಾನು ಒಂದು ಲೈನ್ಗೆ ತರ್ತಾ ಇದ್ದೇನೆ. ಎಷ್ಟು 1 to 5 ಎಲ್ಲ 1 to 5 ಅನ್ನ ಡಿಜಿಟೈಸ್ ಮಾಡ್ತಾ ಇದ್ದೇನೆ, ಪೇಪರ್ ಅಲ್ಲ.
ಆನ್ಲೈನ್ ಅಲ್ಲಿ 1 to 5 generate ಮಾಡ್ತಾ ಇದ್ದೇನೆ. ಅದನ್ನ ಯಾವ್ದ್ಯಾವ್ದು ಸರ್ವೆ ಮಾಡಕ್ ಸಾಧ್ಯ ಅದನ್ನ ಸರ್ವೆಗೆ ಪುಷ್ ಮಾಡ್ತೇವೆ. 3 and 9 miss match ಇದ್ದಿದ್ದನ್ನ ACಗೆ ಅಥವಾ ತಹಶೀಲ್ದಾರ್ಗೆ ಹಾಕಿ ಅವ್ರ ಕಡೆಯಿಂದ ಆರ್ಡರ್ಸ್ ಪಾಸ್ ಮಾಡಬೇಕು. ಇದನ್ನ ನಾನೇ ಸೂಪರ್ವೈಸ್ ಮಾಡ್ತೇನೆ, ಯಾಕಂದ್ರೆ ಆನ್ಲೈನ್ ಮಾಡಿದಾಗ ಎಷ್ಟು ಕೇಸು ಪೆಂಡಿಂಗ್ ಇದೆ ಅಂತ ನನ್ಗೆ ಗೊತ್ತಾಗುತ್ತೆ. ಫಾಲೋ ಅಪ್ ಮಾಡ್ತಾ ಇದ್ದೇನೆ ಅಧ್ಯಕ್ಷರೇ.
ಒಳ್ಳೇದು, ನಿಮ್ಮ ಕಾಲದಲ್ಲಿ ಒಳ್ಳೇದಾಗ್ಲಿ ಡಿಪಾರ್ಟ್ಮೆಂಟಿಗೆ,
ಸಲೀಸಿಲ್ಲ ಇದು, 30 ವರ್ಷದಿಂದ ಇದ್ದು ಬಂದಿದೆ, ಆದ್ರೆ ಮಾಡ್ಲೇಬೇಕಿದು. ಮಾಡ್ಲಿಲ್ಲ ಅಂತ ಹೇಳಿದ್ರೆ, ನಾನು ಮೊನ್ನೆ ಕೂಡ ಹೋದ್ವಾರ ಹೇಳ್ದೆ ಇಲ್ಲೇ ಉತ್ತರ ಕೊಡುವಾಗ, ಜನ ಅವ್ರ ಪರಿಸ್ಥಿತಿ ಆ ಕಡೆ ಬದುಕಂಗೂ ಇಲ್ಲ, ಈ ಕಡೆಗೆ ಬಿಡಂಗೂ ಇಲ್ಲ, ಹಂಗಾಗಿದೆ. ಮಾಡ್ಲೇಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ ಅಧ್ಯಕ್ಷರೇ. 2 ವರ್ಷ ಆಗ್ಬೋದು, 4 ವರ್ಷ ಆಗ್ಬೋದು, ಲಕ್ಷಾಂತರ ಕೇಸು ಬಾಕಿ ಇದೆ. ಇದಕ್ಕೆ ಏನಾದ್ರೂ ಒಂದು ಕೊನೆ ಕಾಣಿಸ್ಬೇಕು. ಈ ಸಮಸ್ಯೆ ಪರಿಹಾರ 100ಕ್ಕೆ 100 ಅಂತೂ ಮಾಡಕ್ಕಾಗಲ್ಲ, ಅಟ್ಲೀಸ್ಟ್ 100ಕ್ಕೆ 60 ಆದ್ರೂ ಮಾಡ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ಅವ್ರ ತಾಲೂಕುದನ್ನು ನಾ ಫಾಲೋ ಅಪ್ ಮಾಡ್ತೇನೆ.
ಒಳ್ಳೇದಾಗ್ಲಿ ಅಧ್ಯಕ್ಷರು. ಹಾ ಅನಿಲ್,
ಮಾನ್ಯ ಅಧ್ಯಕ್ಷರೇ, ನಮ್ಮ ತಾಲೂಕಿನ ಪರವಾಗಿ ಮಾನ್ಯ ಮಂತ್ರಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
thank you, thank you. ಆಮೇಲೆ ಮಹೇಶ್ ತೆಂಗಿನಕಾಯಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.